ಹಲೋ ಫ್ರೆಂಡ್ಸ್, ನಾವಿವತ್ತು ಸಂಖ್ಯಾಶಾಸ್ತ್ರ ಎಂಬ ಪಾಠದ ಅಭ್ಯಾಸ 13.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇದು ಯಾವ ಲೆಕ್ಕ ಅಂದ್ರೆ ಸರಾಸರಿ ಕಂಡುಹಿಡಿಯುವಂತ ಲೆಕ್ಕ. ಈ ಲೆಕ್ಕದಿಂದ ನಾವೇನು ಕಂಡುಹಿಡಿಬೇಕು? ಸರಾಸರಿಯನ್ನು ಕಂಡುಹಿಡಬೇಕು. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ದಿನಗೂಲಿ, ಅಂದ್ರೆ ನೌಕರರ ದಿನಗೂಲಿಯನ್ನು ಕೊಟ್ಟಿದ್ದಾರೆ ರೂಪಾಯಿಗಳಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ? ನೌಕರರ ಸಂಖ್ಯೆ, ಅಂದ್ರೆ 100ರಿಂದ 120 ರೂಪಾಯಿ ಪಡೆಯೋರು 12 ಮಂದಿ, 120ರಿಂದ 40 ರೂಪಾಯಿ 140 ಪಡೆಯೋರು 14 ಜನ ಇದ್ದಾರೆ, 140ರಿಂದ 160 ದಿನಗೂಲಿಯನ್ನು ಪಡೆಯೋರು 8 ಮಂದಿ, 160ರಿಂದ 180 ರೂಪಾಯಿ ಪಡೆಯೋರು 6 ಮಂದಿ, 180ರಿಂದ 200 ರೂಪಾಯಿಯನ್ನು ಪಡೆಯೋರು 10 ಜನ ಇದ್ದಾರೆ. ಹಾಗಾದ್ರೆ ಇಲ್ಲಿ ನಾವು ಏನ್ ಮಾಡ್ಬೇಕು? ಈ ಒಂದು ದತ್ತಾಂಶಗಳನ್ನು ಇಟ್ಕೊಂಡು ಸರಾಸರಿಯನ್ನ ನಾವೇನ್ ಮಾಡ್ಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಸರಾಸರಿ ಕಂಡುಹಿಡಿಯಲು ನಾವಿಲ್ಲಿ ಬಳಸುವಂತಹ ಒಂದು ವಿಧಾನ ಯಾವುದಂದ್ರೆ ನೇರ ವಿಧಾನ. ನೇರ ವಿಧಾನದ ಮೂಲಕ ನಾವು ಏನ್ ಮಾಡೋಣ ಇವತ್ತು? ಸರಾಸರಿ ಲೆಕ್ಕವನ್ನ ಕಂಡುಹಿಡಿಯೋಣ. ಹಾಗಾದ್ರೆ ಈಗ ನಾವು ಸರಾಸರಿ ಕಂಡುಹಿಡಿಯಬೇಕಂದ್ರೆ ಈಗಾಗಲೇ ನಮಗೆ ಸರಾಸರಿಯ ಒಂದು ಸೂತ್ರ ಗೊತ್ತಿರಬೇಕು. ಹಾಗಾದ್ರೆ ನೇರ ವಿಧಾನದ ಮೂಲಕ ಸರಾಸರಿಯನ್ನು ಕಂಡುಹಿಡಿಯೋದು ಯಾವ್ದಂದ್ರೆ summation Fi Xi divided by summation Fi. ಅಂದ್ರೆ FI ಮತ್ತು XI ಗಳನ್ನ ಗುಣಿಸಬೇಕು, ಸಮೇಷನ್ FI ನ ಕಂಡ್ಕೋಬೇಕು. ಹಾಗಾದ್ರೆ ಇದರಿಂದ ಇದನ್ನು ಭಾಗಿಸಿದಾಗ ನಮಗೆ ಏನ್ ಸಿಗ್ತತಿ? ಸರಾಸರಿ ಸಿಗ್ತತಿ. ಹಾಗಾದ್ರೆ ನೋಡಿ, ಇದರಲ್ಲಿ ಎಫ್ ಯಾವುದು ಅನ್ನೋದನ್ನ ಫಸ್ಟ್ ನಾವು ಕಂಡುಹಿಡ್ಕೋಬೇಕು. ನೋಡಿ, ಈ ದಿನಗೂಲಿ ಇದೆಯಲ್ಲ, ಇದನ್ನು ನಾವು ಏನಂತ ಮಾಡ್ಕೋತೇವೆ ಅಂದ್ರೆ ಕ್ಲಾಸ್ ಇಂಟರ್ವಲ್, ಅಂದ್ರೆ ವರ್ಗಾಂತರದ ಗಾತ್ರ ಅಂತ ತಿಳ್ಕೊತೇವೆ. ಅದೇ ರೀತಿಯಾಗಿ ಈ ನೌಕರರ ಸಂಖ್ಯೆಯನ್ನ ಎಫ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ನೌಕರರ ಸಂಖ್ಯೆಯನ್ನ ಎಫ್ ಅಂತ ಕನ್ಸಿಡರ್ ಮಾಡ್ತೀವಿ. ನೋಡಿ, ಸಮೇಷನ್ ಎಫ್, ಸಮೇಷನ್ ಸಮ್ ಅಂದ್ರೆ ಕೂಡಿಸುವುದು, ಸಮ್ ಅಂದ್ರೇನು? ಕೂಡಿಸುವುದು. ಹಾಗಾದ್ರೆ ಇವಷ್ಟು ಸಂಖ್ಯೆಗಳನ್ನ ಕೂಡಿಸಿದಾಗ ನಮಗೆ ಏನ್ ಬರ್ತಾ ಇದೆ? ಸಮೇಷನ್ FI ಅಂದ್ರೆ ಇವುಗಳ ಒಂದು ಮೊತ್ತ ನಾವು ಕಂಡುಹಿಡಿಯಬೇಕಾಗಿದೆ. ನೋಡಿ ಎಷ್ಟಾಗುತ್ತೆ? 0 0ಕ್ಕೆ 6 ಕೂಡಿಸಿದ್ರೆ 6, 6ಕ್ಕೆ 8 ಕೂಡಿಸಿದ್ರೆ 14, 14ಕ್ಕೆ 4 ಕೂಡಿಸಿದ್ರೆ 18, 18ಕ್ಕೆ 2 ಕೂಡಿಸಿದ್ರೆ 20 ಆಗುತ್ತಾ ಇದೆ.
2, 2ಕ್ಕೊಂದು ಕೂಡಿಸಿದ್ರೆ 3, 3ಕ್ಕೊಂದು ಕೂಡಿಸಿದ್ರೆ 4, 4ಕ್ಕೊಂದು ಕೂಡಿಸಿದ್ರೆ 5. ಗೊತ್ತಾಯ್ತಾ? ನೋಡಿ, ಈ ರೀತಿಯಾಗಿ ನಾವು ಸಮೇಶನ್ ಎಫ್ I ನ ಕಂಡುಹಿಡಿದಿದ್ದೀವಿ. ನೋಡಿ, ಇದರಲ್ಲಿ summation F I into X I ಇದೆ. ಹಾಗಾದ್ರೆ ನಾವು ನೆಕ್ಸ್ಟ್ ಕಂಡುಹಿಡಿಬೇಕಾಗಿದ್ದು ಎಕ್ಸ್. ಎಕ್ಸ್ ಅಂದ್ರೆ ಮಧ್ಯಬಿಂದು. ಎಕ್ಸ್ ಅಂದ್ರೆ ಮಧ್ಯಬಿಂದು. ಯಾವುದರ ಒಂದು ಮಧ್ಯಬಿಂದು ಕಂಡುಹಿಡಬೇಕಂದ್ರೆ ಈ ಕ್ಲಾಸ್ ಇಂಟರ್ವಲ್ ಇದೆ ಅಲ್ಲ, ಇದರ ಒಂದು ಮಧ್ಯಬಿಂದುವನ್ನು ನಾವೇನ್ ಮಾಡಬೇಕಾಗಿದೆ? ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಯಾವುದು ನೋಡಿ, 100 ಮತ್ತು 120ರ ಮಧ್ಯಬಿಂದು ಯಾವುದು ಅಂತ ಕಂಡುಹಿಡಬೇಕು. ಹಾಗಾದ್ರೆ ಯಾವ್ದಾಗ್ತಾ ಇದೆ ಅಂದ್ರೆ 100 ಮತ್ತು 120ರ ಮಧ್ಯಬಿಂದು 110 ಆಗುತ್ತೆ. 110. ಹಾಗಾದ್ರೆ 100 ಅಂದ್ರೆ 20 ಮತ್ತು 30ರ ಮಧ್ಯಬಿಂದು ಅಂತ ಈ ರೀತಿಯಾಗಿ ವಿಚಾರ ಮಾಡ್ಬೋದು. ಹಾಗಾದ್ರೆ 20 ಮತ್ತು 30ರ ನಡುವೆ, 20 ಮತ್ತು 40ರ ನಡುವೆ ಯಾವ್ದು ಬರ್ತೈತಿ? 30 ಬರ್ತೈತಿ. ಹಾಗಾಗಿ 130, ನೆಕ್ಸ್ಟ್ 150, 170, 190, 190. ಗೊತ್ತಾಯ್ತಾ? ಇದು ಇನ್ನೊಂದು ರೀತಿ ಹೆಂಗ್ ಕಂಡುಹಿಡಿಬೋದು ಅಂದ್ರೆ ಇವನ್ನ ಎರಡನ್ನೂ ಕೂಡಿಸ್ಬೇಕು. 100 ಪ್ಲಸ್ 120 ಕೂಡಿಸಿ ಎರಡರಿಂದ ಭಾಗಾಕಾರ ಮಾಡಿದಾಗ ನಮ್ಗೆ ಏನ್ ಸಿಗ್ತಾ ಇದೆ? 110 ಸಿಗ್ತಾ ಇದೆ ಅಂತೇಳಿ ಹೇಳ್ಬೋದು. ನೋಡಿ, ಈಗಾಗಲೇ ನಮ್ಗೆ ಇಲ್ಲಿ ಎಕ್ಸ್ ಸಿಕ್ಕಿದೆ, ಅದೇ ರೀತಿಯಲ್ಲಿ ಎಕ್ಸ್ ಸಿಕ್ಕಿದೆ, ಇಲ್ಲಿ ಎಫ್ ಸಿಕ್ಕಿದೆ, ಇಲ್ಲಿ ಮತ್ತು ಎಕ್ಸ್ ಸಿಕ್ಕಿದೆ. ಇವೆರಡನ್ನು ಏನ್ ಮಾಡ್ಬೇಕು? ಗುಣಿಸ್ಬೇಕು. ಇವೆರಡನ್ನು ಗುಣಿಸ್ಬೇಕು, ಎಫ್ ಇಂಟು ಎಕ್ಸ್ ಮಾಡ್ಬೇಕು. ನೋಡಿ, ಹಾಗಾದ್ರೆ ಇದನ್ನ ಇದನ್ನ ಗುಣಿಸೋಣ. 11 ಎರಡ್ಲೆ 22, ಎರಡು ಕೈಲ 11 ಒಂದ್ಲೆ 11, 11ಕ್ಕೆ ಎರಡು ಕೂಡಿಸಿದ್ರೆ 13, ಇದೊಂದು ಸೊನ್ನೆ, ಇದೊಂದು ಸೊನ್ನೆ. ಗೊತ್ತಾಯ್ತಾ? ಅದೇ ರೀತಿಯಲ್ಲಿ 13, 13 ನಾಲ್ಕಲೆ 52, 5 ಕ್ಯಾರಿ ಇಟ್ಕೊಳ್ಳೋಣ, ಕೈಲ ಇಟ್ಕೊಳ್ಳೋಣ. 13 ಒಂದ್ಲೆ 13, 13ಕ್ಕೆ 5 ಕೂಡಿಸಿದ್ರೆ 18, ಈ ಸೊನ್ನೆಗೆ ಈ ಸೊನ್ನೆ. ಅದೇ ರೀತಿಯಲ್ಲಿ 15, 15 ಎಂಟ್ಲೆ 120, ಸೊನ್ನೆಗೆ ಸೊನ್ನೆ. ಅದೇ ರೀತಿಯಾಗಿ 17, 17 ಆರಲ್ಲೇ ನೋಡೋಣ, ಆರಲ್ಲೇ ಗುಣಿಸ್ಬಿಡೋಣ. 6 ಸೊನ್ನೆ ಸೊನ್ನೆ, 6 ಏಳೇ 42, 4 ಇಲ್ಲ, 6 ಒಂದ್ಲೆ 6, 6 4 10, 6 4 10. ಅದೇ ರೀತಿಯಾಗಿ ಇಲ್ಲಿ 190 ಇದೆ, ಇಲ್ಲಿ 10 ಇದೆ. ಹಾಗಾದ್ರೆ ನೋಡಿ, 19 ಹತ್ತಲೆ 190, ಇದೊಂದು ಸೊನ್ನೆ ಏನಾಗುತ್ತೆ ಇದು ಬರ್ತದೆ. ಈಗ ನಮಗ್ ಬೇಕಾಗಿರೋದು ಸಮೇಶನ್ ಎಫ್ I X I ಅಂದ್ರೆ ಇವುಗಳ ಒಂದು ಮೊತ್ತ, ಇವುಗಳ ಒಂದು ಮೊತ್ತವನ್ನು ನಾವೀಗ ಮಾಡ್ಬೇಕಾಗಿದೆ. ನೋಡಿ, ಸೊನ್ನೆ ಇಲ್ಲೆಲ್ಲ ಕಡೆ ಸೊನ್ನೆ ಇರೋದ್ರಿಂದ ಸೊನ್ನೆ ಬರ್ತಾ ಇದೆ. ಅದೇ ರೀತಿಯಲ್ಲಿ 10ರ ಸ್ಥಾನದಲ್ಲಿ 2, 2 2 4, 4 2 6, ನೂರ ಸ್ಥಾನದಲ್ಲಿ ನೋಡಿ, 9, 9 2 11, 11 8 19, 19 3 22, 22, 2 1 3, 3 1 4, 4 1 5, 5 1 6, 6 1 7. ಸಮೇಷನ್ FI XI ಎಷ್ಟು ಬಂತಂದ್ರೆ 7260. ಈಗ ಈ ಒಂದು ಸೂತ್ರದಲ್ಲಿ ಅವುಗಳನ್ನ ತುಂಬಿಡೋಣ. ನೋಡಿ, ಸಮೇಷನ್ FI XI ಎಷ್ಟಿದೆ ಅಂದ್ರೆ 7260 ಆಗಿದೆ. ಅದೇ ರೀತಿಯಲ್ಲಿ ಸಮೇಷನ್ FI ಎಷ್ಟಾಗಿದೆ? 50 ಆಗಿದೆ. 0 0 ಕ್ಯಾನ್ಸಲ್ ಆಗುತ್ತೆ. 0 0 ಏನಾಯ್ತು? ಕ್ಯಾನ್ಸಲ್ ಆಯ್ತು. ಇದರಿಂದ ಇದನ್ನ ಭಾಗಿಸೋಣ. ಐದು ಒಂದ್ಲೆ ಐದು, ಎರಡು ಇತ್ತು, 22 ಆಯ್ತು. ಐದು ನಾಲ್ಕಲೆ 20, ಎರಡು ಇತ್ತು, 25 ಆಗುತ್ತೆ, 26 ಆಗುತ್ತೆ. ಹಾಗಾದ್ರೆ ಐದು ಐದ್ಲೆ 25, ಒಂದು ಉಳಿತು. ಅದು ಪಾಯಿಂಟ್ ಕೊಟ್ಟರೆ 10 ಆಗುತ್ತೆ. ಐದು ಎರಡನೇ. ಹಾಗಾದ್ರೆ ನಮಗೆ ಸರಾಸರಿ ಎಷ್ಟು ಬಂತು? 145.2. ಹಾಗಾದ್ರೆ ಈ ಲೆಕ್ಕದ ಒಂದು ಸರಾಸರಿಯನ್ನ ನಾವು ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೀವು ನೋಡ್ತಾ ಇರಿ. Okay, thank you.